ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಬನ್ನಿ, ಇವತ್ತಿನ ವಿಡಿಯೋನ ಬೆಳಗ್ಗೆಯಿಂದ ಶುರು ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಬಂದುಬಿಟ್ಟು ಮನೆಯಲ್ಲಿ ಏನೆಲ್ಲ ಕೆಲಸ ಇದೆ, ಹಾಗೆ ಹೇಗೆಲ್ಲ ಹೋಗ್ತಾ ಇದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಮನೆಯಲ್ಲಿ ಸ್ವಲ್ಪ ಎಮರ್ಜೆನ್ಸಿಯಾಗಿ ಒಂದಿಷ್ಟು ರೇಷನ್ ಬೇಕಿತ್ತು. ಸೊ ಹಾಗಾಗಿ ಮೇಲ್ಮೇಲೆ ಯಾವುದೆಲ್ಲ ಬೇಕೋ ಅದನ್ನು ಮಾತ್ರ ಇಲ್ಲಿ ನಾನು ತರಿಸ್ಕೊಂಡಿದ್ದೆ. ಅದನ್ನೆಲ್ಲ ಜೋಡಿಸಿ ಇಟ್ಕೊಂಡ್ರೆ ಆಯಿತು ಅಂತ ತೆಗೆದಿಟ್ಕೊಳ್ತಾ ಇದ್ದೀನಿ. ತುಂಬಾ ಕಡಿಮೆ, ಇಷ್ಟೇ ಇಷ್ಟು ರೇಷನ್ನ ತರಿಸಿರೋದು, ತುಂಬ ಬಹಳನೂ ಅಲ್ಲ. ತಿಂಗಳ ಪೂರ್ತಿ ಬೇಕಿರೋ ರೇಷನ್ ಎಲ್ಲ ಸ್ವಲ್ಪ ಮನೆಯಲ್ಲಿ ಎಮರ್ಜೆನ್ಸಿ ಇತ್ತು, ಹಾಗೆ ಜಾಸ್ತಿ ಜಾಸ್ತಿಯಾಗಿ ಖರ್ಚು ಕೂಡ ಇತ್ತು ಅಂತೇಳ್ಬಿಟ್ಟು ಬೇಗನೆ ಖಾಲಿಯಾಗೋಗಿತ್ತು. ಸೊ ಖಾಲಿಯಾಗಿರೋದನ್ನು ಮಾತ್ರ ಒಂದು ಸ್ವಲ್ಪ ತರಿಸ್ಕೊಂಡ್ರೆ ಆಯಿತು ಅಂತ ತರಿಸ್ಕೊಂಡಿದ್ದೆ. ಕೇವಲ ತರಿಸಿರೋದು ಇಷ್ಟನ್ನು ಮಾತ್ರ. ಬಿಲ್ ನೋಡಿದರೆ ಸಾಕಷ್ಟು ಆಗೋಗಿತ್ತು. ಈಗ ಎಲ್ಲದರ ರೇಟು ಕೂಡ ತುಂಬಾ ಏರಿಕೆ ಆಗಿದೆ. ಸೊ ಏನೂ ಮಾಡಲಿಕ್ಕಾಗಲ್ಲ. ರೇಟ್ ನೋಡಿದರೆ ಜಾಸ್ತಿ ಆಗಿದೆ, ಸ್ಮ ಇದು ಸಾಮಾನುಗಳು ಮಾತ್ರ ತುಂಬಾ ಕಡಿಮೆ ಬಂದಿದೆ. ಸೊ ಅದನ್ನು ನೋಡಿಬಿಟ್ರೇ ಬೇಜಾರಾಗೋಗುತ್ತೆ. ಸೊ ಅದನ್ನೆಲ್ಲ ರೀಫಿಲ್ ಮಾಡಿಕೊಂಡು ಮತ್ತೆ ಒಂದು ಕಡೆ ಜೋಡಿಸ್ಕೊಳ್ಳೋಣ ಅಂತೇಳ್ಬಿಟ್ಟು ಇಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇದರಲ್ಲಿ ಒಂದು ಸ್ಟೀಲ್ ಡಬ್ಬಗಳಲ್ಲೇ ಹಾಕಿಟ್ಕೊಳ್ಳೋದು, ಸ್ಟೀಲ್ ಡಬ್ಬನಲ್ಲೇ ಹಾಕ್ಕೋತೀನಿ. ಇದೊಂದು ನಮ್ಮ ಮನೆಯಲ್ಲಿ ಎಕ್ಸ್ಟ್ರಾ ಇರುವಂಥ ಪೆಟ್ಟಿಗೆ, ಅದು ತುಂಬ ಹಳೇ ದಿನದ್ದು. ಸೊ ಹಾಗಾಗಿ ಅದರಲ್ಲಿ ನಾನು ಈ ಥರ ರೇಷನ್ ಎಲ್ಲ ಇಟ್ಕೊಳ್ತೀನಿ. ಇಲ್ಲ ಅಂತಂದರೆ ಹೊರ್ಗಡೆ ಇಟ್ಕೊಂಡ್ರೆ ಇರುವೆ ಕಾಟ, ಹಾಗೆ ಹೊರ್ಗಡೆ ಮಕ್ಕಳು ಕೂಡ ಏನಾದರೂ ತಕ್ಕೊಳ್ಳೋಕೆ ಹೋಗಿ ಕೆಳಗಡೆ ಬೀಳಿಸ್ಬಿಡ್ತಾರೆ ಅಂತೇಳ್ಬಿಟ್ಟು ಆಲ್ಮೋಸ್ಟ್ ಕೆಲವೊಂದಿಷ್ಟನ್ನು ಇಲ್ಲಿ ಇಟ್ಕೋತೀನಿ, ಕೆಲವೊಂದಿಷ್ಟನ್ನು ಡಬ್ಬಗಳಿಗೆ ರೀಫಿಲ್ ಮಾಡ್ಕೊಳ್ತೀನಿ. ಈ ರೀತಿಯಾಗಿ ಜೋಡಿಸಿಟ್ಕೊಳ್ತಾ ಇದ್ದೀನಿ. ಸೊ ಅದಾಗಿದ ನಂತರ ಮನೆಯಲ್ಲಿ ಕನ್ಸ್ಟ್ರಕ್ಷನ್ಗೋಸ್ಕರ ಅಂತ ಕೆಲಸ ನಡೆದಿತ್ತು. ಸೊ ಅದಕ್ಕೋಸ್ಕರ ಮನೆಯಲ್ಲಿ ಫುಲ್ಲು ಬ್ಯುಸಿ. ಈ ಕನ್ಸ್ಟ್ರಕ್ಷನ್ ಮುಗಿಯೋವರೆಗೂ ಕೂಡ ಬ್ಯುಸಿ ಅಂತಲೇ ಹೇಳ್ಬೋದು. ಯಾರಿಗೂ ಕೂಡ ಫ್ರೀಯಾಗಿ ಸಿಗೋದೇ ಇಲ್ಲ ಟೈಮು, ಆ ಥರ ಆಗಿಬಿಟ್ಟಿದೆ. ಸೊ ಹಾಗಾಗಿ ಏನು ಮಾಡಲಿಕ್ಕೂ ಆಗೋದಿಲ್ಲ. ಅದ್ರ ಜೊತೆಗೆ ನಾನು ಮಧ್ಯಾಹ್ನಕ್ಕೆ ಲಂಚೆಲ್ಲ ಪ್ರಿಪೇರ್ ಮಾಡಬೇಕಿತ್ತು. ಸೊ ಹಾಗೆ ಫ್ರೆಶ್ಶಾಗಿ ಒಂದಿಷ್ಟು ಕರಿಬೇವು ಜೊತೆಗೆ ನುಗ್ಗೆ ಸೊಪ್ಪು ಎಲ್ಲ ಸಿಕ್ಕಿತ್ತು, ಅದೆಲ್ಲ ಎತ್ತಿ ಇಟ್ಕೊಳ್ತಾ ಇದ್ದೆ. ಬೆಳಗ್ಗೆ ಅಪ್ಪಾಜಿ ಅವರ ಅಂಗಡಿ ಹಿಂದ್ಗಡೆ ಒಂದು ಕರಿಬೇವು ಸೊಪ್ಪಿಂದು ಗಿಡ ಇದೆ ಅಂತೇಳ್ಬಿಟ್ಟು ಸೊಪ್ಪು ಬಿಡಿಸ್ಕೊಂಬಂದಿದ್ರು. ಹಾಗಾಗಿ ಅದನ್ನು ನಾನು ಫ್ರೆಶ್ ಆಗಿರಲಿಕ್ಕೆ ಅಂತೇಳ್ಬಿಟ್ಟು ಈ ರೀತಿ ಕಡ್ಡಿ ಕಡ್ಡಿಯಾಗಿಯೇ ತೆಗೆದು ತೆಗೆದು ಡಬ್ಬನಲ್ಲಿ ಹಾಕಿಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ತೀನಿ. ಅದು ಎಷ್ಟು ದಿನ ಆದರೂ ಕೂಡ ಕಪ್ಪಾಗೋದಿಲ್ಲ, ಗ್ರೀನಾಗಿ ಹಾಗೆ ಇರುತ್ತೆ, ಹಾಗೆ ಫ್ರೆಶ್ ಆಗಿ ಕೂಡ ಇರುತ್ತೆ. ಸ್ವಲ್ಪ ಜಾಸ್ತಿ ದಿನ ಆದರೆ ಸ್ವಲ್ಪ ಡ್ರೈ ಆಗುತ್ತೆ. ನೋಡಿ ನೋಡ್ತಿರ್ಬೋದು ನೀವು, ಸೈಡಲ್ಲಿ ನಾನು ಎತ್ತಿಟ್ಕೊಂಡಿದ್ದೀನಲ್ವ, ಇದೇ ರೀತಿಯಾಗಿ ಕಡ್ಡಿ ಕಡ್ಡಿ ಬಿಡಿಸ್ಕೊಂಡೇ ಇಟ್ಕೊಂಡಿರೋದು. ಗ್ರೀನಾಗಿಯೇ ಇದೆ, ಇನ್ನೂ ಸ್ವಲ್ಪ ಹಸಿ ಹಸಿಯಾಗಿ ಇತ್ತು, ಆದರೂ ಕೂಡ ಇಷ್ಟೊಂದಿದೆ ಅಲ್ಲ, ಅದನ್ನು ಯಾಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಒಣಗಿರೋದೆಲ್ಲ ತೆಕ್ಕೊಂಡೆ. ಆದರೂ ವೇಸ್ಟ್ ಮಾಡೋದಿಲ್ಲ, ಅದನ್ನು ನಾನು ಮತ್ತೆ ಬೇರೆ ಏನಕ್ಕಾದರೂ ಯೂಸ್ ಮಾಡ್ಕೊಳ್ತೀನಿ. ನನಗೆ ಒಂದು ಕವರಲ್ಲಿ ಹಾಕಿಟ್ಕೊಂಡು ಮೆಹಂದಿ ಕಲಿಸುವಾಗ ಅಥವಾ ನನಗೆ ಹೇರ್ ಫಾಲ್ಗೋಸ್ಕರ ಏನಾದರೂ ಆಯಿಲ್ ರೆಡಿ ಮಾಡ್ಕೊಳ್ಳುವಾಗ, ಇಲ್ಲ ಅಂತಂದರೆ ಜಸ್ಟು ಶಾಂಪು ಮಿಕ್ಸ್ ಗತೆ ಹೇರ್ಗೆ ಸ್ಪ್ರೇ ಮಾಡ್ಕೊಳ್ಳುವಾಗ ಈ ಥರ ಯೂಸ್ ಮಾಡ್ಕೊಳ್ತೀನಿ. ಸೊ ಅದನ್ನು ಕೂಡ ವೇಸ್ಟ್ ಯಾಕೆ ಮಾಡೋದು ಅಂತೇಳ್ಬಿಟ್ಟು ಫ್ರೆಶ್ ಆಗಿರೋದು ಕೂಡ ಒಳ್ಳೆಯದೇ, ಕೂದಲಿಗೆ ಆಯಿತು, ಆರೋಗ್ಯಕ್ಕಾಯಿತು, ಎಲ್ಲ ರೀತಿಯಿಂದನೂ ಕೂಡ. ಯಾವುದು ವೇಸ್ಟ್ ಮಾಡಬಾರ್ದು ಅಂತ ಅಂದ್ಕೊಂಡಿರ್ತೀನಿ, ಅದನ್ನು ಜಾಸ್ತಿಯಾಗಿ ವೇಸ್ಟ್ ಮಾಡಲ್ಲ. ಅದು ಎಷ್ಟೇ ಈಸಿಯಾಗಿ ಸಿಗುತ್ತೆ ಅಂದರೂ ಕೂಡ ಅದನ್ನು ವೇಸ್ಟ್ ಮಾಡೋದಷ್ಟು ಸರಿಯಲ್ಲ ಅಂತ ನನ್ನ ಒಂದು ಅಭಿಪ್ರಾಯ, ಅದಕ್ಕೋಸ್ಕರ. ಸೊ ಈ ರೀತಿ ಎಲ್ಲದು ಕಂಪ್ಲೀಟಾಗಿ ಬಿಡಿಸ್ಕೊಂಡು ನಂತರದಲ್ಲಿ ಅದನ್ನು ಕೂಡ ಜೋಡಿಸಿ ಇಟ್ಕೊಳ್ಬೇಕಲ್ವ ಎಲ್ಲದು ಕೂಡ. ಇಲ್ಲ ಅಂತಂದರೆ ಹಾಗೆ ಬಿಟ್ಬಿಟ್ರೆ ಹಾಳಾಗೋಗ್ಬಿಡುತ್ತೆ ಬೇಗ ಬೇಗ ಅಂತೇಳ್ಬಿಟ್ಟು ಜೋಡಿಸಿಟ್ಕೊಳ್ತಾ ಇದ್ದೀನಿ. ಈ ರೀತಿ ಅದನ್ನೆಲ್ಲ ತುಂಬಿಸ್ಕೊಂಡು ಅದನ್ನು ಕಂಪ್ಲೀಟಾಗಿ ಕ್ಲೋಸ್ ಮಾಡಿ ಸ್ವಲ್ಪ ಏರ್ ಟೈಟ್ ಇರೋ ಅಂಥ ಬಾಕ್ಸಲ್ಲಿ ಅದ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಇದನ್ನು ಮೀಶೋನಲ್ಲಿ ಏನು ಶಾಪ್ಸಿನಲ್ಲಿ ತೊಗೊಂಡಿದ್ದೆ ಬಾಕ್ಸಸ್ಸು, ಫ್ರಿಜ್ಜಲ್ಲಿ ಇಟ್ಕೊಳ್ಳೋದಕ್ಕಂತಲೇ. ತುಂಬಾ ಚೆನ್ನಾಗಿದೆ ಎಲ್ಲ ಬಾಕ್ಸ್ಗಳು ಕೂಡ. ಈ ರೀತಿ ನನಗೆ ಇಟ್ಕೊಳ್ಳೋದಕ್ಕಂತೂ ತುಂಬ ಹೆಲ್ಪ್ಫುಲ್ಲಾಗಿದೆ. ಸೊ ಈ ರೀತಿ ನಾನು ಎಲ್ಲದು ಕೂಡ ಜೋಡಿಸಿ ಇಟ್ಕೊಂಡ್ಬಿಡ್ತೀನಿ. ಆ ಥರ ಮಾಡಿಕೊಂಡು ಬಾಕ್ಸ್ಗಳು ಕೂಡ ತೊಗೊಂಡಿದ್ಮೇಲೆ ವೇಸ್ಟ್ ಮಾಡಬಾರ್ದು, ಅದರಲ್ಲೂ ಕೂಡ ಯೂಸ್ ಮಾಡ್ಕೊಳ್ಬೇಕು ಸರಿಯಾದ ರೀತಿಯಲ್ಲಿ ಅಂತೇಳ್ಬಿಟ್ಟು. ಅದಾಗಿದ್ದ ನಂತರ ನಮ್ಮ ಎದುರು ಮನೆಯ ಆಂಟಿ ಅವ್ರ ಹಿತ್ಲಲ್ಲಿ ನುಗ್ಗೆ ಸೊಪ್ಪು ಬಿಟ್ಟಿತ್ತು. ನುಗ್ಗೆ ಸೊಪ್ಪೆಲ್ಲ ಗಿಡ ಎಲ್ಲ ಕಡಿತಾ ಇದ್ರಂತೆ. ಹಾಗಾಗಿ ಸೊಪ್ಪು ಯೂಸ್ ಮಾಡ್ಕೋತೀಯನಮ್ಮ ಬೇಕಾ ಅಂತ ಕೇಳಿದರು. ಕೊಡಿ ಆಂಟಿ ಅಂತ ಹೇಳಿದ್ದೆ. ಅದಕ್ಕೋಸ್ಕರ ನುಗ್ಗೆ ಸೊಪ್ಪಿನ ಸಾಂಬಾರು ಜೊತೆಗೆ ಸ್ವಲ್ಪ ರಾಗಿ ಮುದ್ದೆ ಮಾಡಿಬಿಟ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸೊಪ್ಪನ್ನೆಲ್ಲ ಬಿಡಿಸ್ಕೊಂಡು ಅದನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನಕ್ಕೆ ಅದನ್ನೇ ಲಂಚ್ಗೆ ಪ್ರಿಪೇರ್ ಮಾಡಿದರೆ ಆಯಿತು ಅಂತ. ಅದು ಕೂಡ ತುಂಬ ಫ್ರೆಶ್ ಆಗಿತ್ತು. ನನಗೆ ಎಷ್ಟು ಬೇಕೋ ಅಷ್ಟನ್ನು ಬಿಡಿಸ್ಕೊಂಡ್ರೆ ಆಯಿತು ಅಂಥೇಳಿ ಬಿಡಿಸ್ಕೊಳ್ತಾ ಇದ್ದೆ. ಪಾಪ ಅವರು ತುಂಬಾ ಜಾಸ್ತಿ ಕೊಟ್ಟಿದ್ದರು. ಆದರೂ ಏನು ಮಾಡೋದು, ನನಗೆ ಎಷ್ಟು ಬೇಕೋ ಅಷ್ಟನ್ನೇ ಬಳಸ್ಕೊಂಡ್ರೆ ಆಯಿತು ಅಂತೇಳ್ಬಿಟ್ಟು ನಾನಿಲ್ಲಿ ಬಳಸ್ಕೊಳ್ತಾ ಇದ್ದೆ. ಈ ನುಗ್ಗೆ ಸೊಪ್ಪಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇದನ್ನು ನಾನು ಯಾವುದೇ ಸಿಗುತ್ತೆ ಅಂತಂದರೆ ಅದನ್ನು ಯೂಸ್ ಮಾಡ್ಕೊಳ್ಬೇಕು. ಸೊ ಅದಕ್ಕೋಸ್ಕರ ಅದು ನಮ್ಮ ಪ್ರಕೃತಿನಲ್ಲಿ ಸಿಗೋದು ಎಲ್ಲದೂ ಒಂದಲ್ಲ ಒಂದು ರೀತಿಯಾದಂಥ ಒಂದು ಮನೆ ಮದ್ದು ರೀತಿಯಲ್ಲಿ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ಇದರಿಂದ ಮಂಡಿ ನೋವಾಗಿರ್ಬೋದು, ಬೋನ್ ಹೆಲ್ತ್ ಆಗಿರ್ಬೋದು, ಕಣ್ಣಿನ ಹೆಲ್ತ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ತುಂಬಾ ಬೆನಿಫಿಟ್ಸ್ ಇದೆ ಇದು. ಅದಕ್ಕೋಸ್ಕರ ಇದನ್ನು ನಾನು ಯೂಸ್ ಮಾಡ್ಕೊಳ್ತೀನಿ. ಸೊ ನೀವು ಕೂಡ ಯಾರಾದರೂ ಸಿಕ್ಕರೆ ಅದನ್ನು ಮಿಸ್ ಮಾಡ್ಕೋಬೇಡಿ, ಹೆಂಗೆ ಸಾಧ್ಯ ಆಗುತ್ತೆ ಅದನ್ನು ಯೂಸ್ ಮಾಡ್ಕೊಂಡು ನೋಡಿ. ಸೊ ಅದಾಗಿದ ನಂತರ ಮತ್ತು ಅದೆಲ್ಲ ಕ್ಲೀನ್ ಮಾಡಿಕೊಂಡು ನಂತರದಲ್ಲಿ ಈ ಕಡೆ ಕೆಲವೊಂದಿಷ್ಟು ಬಾಕ್ಸಸ್ಗೆ ರೆಗ್ಯುಲರಾಗಿ ನನಗೆ ಯೂಸ್ ಮಾಡೋದಕ್ಕೆ ಅಂತೇಳ್ಬಿಟ್ಟು ಫಿಲ್ ಮಾಡ್ಕೊಂಡು ಇಟ್ಕೊಳ್ತಿಂತೀನಿ. ಸೊ ಮನೆಯಲ್ಲಿ ಕೆಲವೊಂದಿಷ್ಟು ಮಾತ್ರ ಬೇಗ ಬೇಗ ಖಾಲಿ ಆಗುತ್ತೆ ರೇಷನ್ನು. ಕೆಲವೊಂದಿಷ್ಟು ಅಷ್ಟೊಂದು ಖರ್ಚಿಲ್ಲ ಅಂದಾಗ ಬೇಗ ಖಾಲಿ ಆಗೋದಿಲ್ಲ. ಇದೆಲ್ಲ ಬೆಳಗ್ಗೆ ದಿನ ಬೆಳಗ್ಗೆ ಎದ್ದರೆ ಬೇಕಾಗುವಂಥ ಸಕ್ಕರೆ, ಎಣ್ಣೆ, ಚಹಾ ಪುಡಿ ಈ ರೀತಿ ಎಲ್ಲದು ಬೇಗ ಬೇಗ ಖಾಲಿ ಆಗೋಗ್ಬಿಡುತ್ತೆ. ಅದರಲ್ಲೂ ಕೂಡ ಮನೆಯಲ್ಲಿ ಲೇಬರ್ಸ್ ಬರ್ತಾರಲ್ವ, ಅವ್ರಿಗೆ ಡೈಲಿ ಏನಾದರೂ ಈ ರೀತಿ ಮಾಡಿ ಮಾಡಿ ಕೊಟ್ಟಾಗ ಅವ್ರಿಗೆ ಒಂದು ಸ್ವಲ್ಪ ಟೀ ಕಾಫಿನೋ ಏನಾದರೂ ಶರ್ಬತ್ತು, ಬಿಸಿಲು ಬೇರೆ ಜಾಸ್ತಿ ಅಲ್ವಾ, ಅವ್ರಿಗೆಲ್ಲ ಮಾಡಿ ಕೊಟ್ಟಾಗ ತುಂಬಾ ಬೇಗ ಖಾಲಿ ಆಗ್ತಾಯಿತ್ತು. ಸೊ ಅಂಥದ್ದನ್ನು ಮಾತ್ರ ಮತ್ತೆ ತರಿಸ್ಕೊಂಡಿದ್ದೆ. ಸೊ ಅದನ್ನೆಲ್ಲ ಇಲ್ಲಿ ರೀಫಿಲ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ಇಷ್ಟು ಎಲ್ಲ ಕೆಲಸಗಳ ಮಧ್ಯೆ ನನ್ನ ಒಂದು ಕ್ಲಾಸಸ್ ಬಗ್ಗೆ ಕೂಡ ತುಂಬ ಜನ ಎನ್ಕ್ವೈರಿ ಮಾಡ್ತಾಯಿದ್ರಿ Chandana's English academy ಬಗ್ಗೆ. ಸೊ ನನ್ನ ಕ್ಲಾಸ್ ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ. ಇವೆಲ್ಲದರ ಮಧ್ಯೆ ಅದು ಕೂಡ ನಾನು ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾನೆ ಇದ್ದೀನಿ. ಏನಪ್ಪ ಅಂತಂದರೆ, ಹೌಸ್ ವೈಫಾಗಿ ನಾವು ಇದಕ್ಕಷ್ಟೇ ಸೀಮಿತವಾಗಿ ಇರಬಾರ್ದು. ಸೊ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋದನ್ನು ರೂಢಿ ಮಾಡ್ಕೋಬೇಕು, ಬೇರೆ ಯಾವುದೇ ವಿಷಯದಲ್ಲಾಗಿರ್ಬೋದು. ಹಾಗಾಗಿ ನಾನು ಕೂಡ ಟೈಮ್ ಬಿಡುವು ಮಾಡಿಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡ ನಂತರ ಕ್ಲಾಸಸ್ನ ಅಟೆಂಡ್ ಮಾಡ್ತೀನಿ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ನೀವು ಕೂಡ ಕೆಲವೊಂದಿಷ್ಟು ಜನ ಜಾಯ್ನ್ ಆಗ್ತಾ ಇದ್ದೀರಿ, ಕೆಲವೊಂದಿಷ್ಟು ಜನ ನನಗೆ ಕಾಲ್ ಮಾಡಿ ಕೇಳ್ತಾ ಇದ್ದೀರಿ ಹೇಗಿದೆ ಎಕ್ಸ್ಪೀರಿಯೆನ್ಸ್ ಅಂತ, ಹಾಗೆ ಇದು ಟ್ರಸ್ಟೆಡ್ ಅಂತ ಕೇಳ್ತಾ ಇದ್ದೀರಿ. ಸೊ ಅದೆಲ್ಲದಕ್ಕೂ ಕೂಡ ನಾನು ಉತ್ತರ ಕೊಟ್ಟಿದ್ದೀನಿ. ತುಂಬಾ ಟ್ರಸ್ಟೆಡ್ಡು. ಸೊ ತುಂಬ ಜನ ಅದರಿಂದ ಒಳ್ಳೆ ಬೆನಿಫಿಟ್ಸ್ನ ಪಡ್ಕೊಳ್ತಾ ಇದ್ದಾರೆ. ಎಷ್ಟೋ ಜನ ಹೌಸ್ ವೈಫ್ಗೆ ಎಲ್ಲೋ ಒಂದು ಕಡೆ ಇಂಗ್ಲೀಷ್ ಮಾತಾಡೋದಾಗಿರ್ಬೋದು, ತಮ್ಮ ಮಕ್ಕಳ ಸ್ಕೂಲ್ಗಳಲ್ಲಿ ಪೇರೆಂಟ್ಸ್ ಮೀಟಿಂಗ್ಗಳಲ್ಲಿ ಅಟೆಂಡ್ ಆದಾಗ ಏನೋ ಒಂದು ಮುಜುಗರ ಆಗ್ತಾ ಇರುತ್ತೆ, ಈ ರೀತಿ ಇಂಗ್ಲೀಷ್ ನನಗೆ ಗೊತ್ತಿಲ್ಲ ಅನ್ನೋದು. ಅದರಿಂದ ಎಷ್ಟೋ ಜನ ಹೊರಗಡೆ ಬಂದಿದ್ದೀವಿ ನಾವು. ಇವಾಗ ತುಂಬ ಆರಾಮಾಗಿ ನಾವು ಕೂಡ ಇಂಗ್ಲೀಷ್ನ ಅರ್ಥ ಮಾಡಿಕೊಂಡು, ಜೊತೆಗೆ ಇಂಗ್ಲೀಷ್ನ ಕಲ್ತ್ಕೊಂಡು ನಾವು ಕೂಡ ಬಳಕೆ ಮಾಡೋದನ್ನು ಕಲಿತಿದ್ದೀವಿ ಅಂತ ಹೇಳ್ಬಿಟ್ಟು ತುಂಬ ಜನ ಫೀಡ್ಬ್ಯಾಕ್ ಕೂಡ ಕೊಡ್ತಾ ಇದ್ದಾರೆ. ಸೊ ಅದೇ ರೀತಿಯಲ್ಲಿ ನನಗೂ ಕೂಡ ಯೂಸ್ಫುಲ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಕಂಪ್ಲೀಟಾಗಿ ಮುಗಿಲಿಕ್ಕೆ ನನಗೆ ಆರು ತಿಂಗಳು ಬೇಕಾಗುತ್ತೆ. ಇವಾಗ ನಾನು ಜಸ್ಟ್ ಜಾಯ್ನ್ ಆಗಿ ಟೂ ಮಂತ್ಸ್ ಆಗ್ತಾ ಬಂತು. ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಗ್ತಾ ಇದೆ. ಬಟ್ ಏನಪ್ಪ ಅಂತಂದರೆ, ಯಾರೂ ಕೂಡ ಎಲ್ಲ ಕಡೆ ತುಂಬ ಕ್ಲಾಸಸ್ಸು ನಡೀತಾ ಇದೆ, ಆನ್ಲೈನ್ ಕ್ಲಾಸಸ್ಸು. ಕೆಲವೊಂದಿಷ್ಟು ಜನ ಅದರಲ್ಲಿ ಕೂಡ ಮೋಸ ಮಾಡಿಬಿಟ್ಟಿದ್ದಾರೆ, ದುಡ್ಡೆಲ್ಲ ತೊಗೊಂಡು ಸರಿಯಾಗಿ ಹೇಳ್ಕೊಡದೆ, ಅಥವಾ ತುಂಬ ಜನ ಏನಾಗಿದೆ ಹೀಗೆ ಮೋಸ ಮಾಡೋದು ಅನ್ನೋದು ತುಂಬ ನಡೆದ್ಬಿಟ್ಟಿದೆ ಅಲ್ವಾ, ಸ್ಕ್ಯಾಮ್ ಆಗಿ. ಸೊ ಆ ರೀತಿ ಆಗಿದ್ದಕ್ಕೆ ನಂಬೋದಕ್ಕೆ ಕಷ್ಟ ಆಗಿದೆ ಕೆಲವೊಂದಿಷ್ಟು ಜನಕ್ಕೆ. ಹಾಗಾಗಿ ತುಂಬ ಜನ ಎನ್ಕ್ವೈರಿ ಮಾಡಿದ್ರಿ, ಅದಕ್ಕೆ ಹೇಳಿದ್ದೀನಿ. ಸೊ ಅದಾಗಿದ ನಂತರ ಮನೆ ಮುಂದ್ಗಡೆ ಕನ್ಸ್ಟ್ರಕ್ಷನ್ ಕೆಲಸಕ್ಕೆ ಈ ರೀತಿ ಕಾಂಕ್ರೀಟ್ ಹಾಕೋ ಮಷಿನ್ ಕೂಡ ಬಂದಿತ್ತು. ಆ ಮಷಿನ್ದು ವರ್ಕ್ ನಡೀತಾ ಇತ್ತು. ಹಾಗಾಗಿ ಎಲ್ಲ ಕ್ಲೋಸ್ ಮಾಡಿಕೊಂಡು ಮನೆಯಲ್ಲೇ ಕೆಲಸ ಮಾಡ್ಕೋಬೇಕಾಯಿತು. ಇಲ್ಲಿ ಲೇಬರ್ಸ್ ಎಲ್ಲ ಬಂದು ಅದ್ರಕ್ಕೆ ಬೇಕಾಗಿರುವಂಥ ಸಾಮಾನುಗಳೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಲೇಬರ್ಸ್ಗೆ ಅವ್ರಿಗೂ ಕೂಡ ಊಟ ಎಲ್ಲದು ಕೂಡ ಮಾಡಿಸ್ಬೇಕು. ಸೊ ನಾನು ಮನೇಲಿ ಒಬ್ಬಳೇ ಆಗಿರೋದ್ರಿಂದ ಮನೆಯಲ್ಲಿ ಅಡುಗೆ ಮಾಡಲಿಲ್ಲ. ಯಜಮಾನ್ರು ಇಲ್ಲ ಹೊರ್ಗಡೆಯಿಂದನೇ ತರಿಸಿ ಕೊಟ್ಬಿಡ್ತೀನಿ, ಅವರೆಲ್ಲ ಆರಾಮಾಗಿ ಊಟ ಮಾಡಿಕೊಂಡು ಕೆಲಸ ಮುಂದುವರಿಸಲಿ ಅಂತ ಹೇಳಿದರು. ಸೊ ಹಾಗಾಗಿ ಅವ್ರಿಗೆಲ್ಲ ಊಟ ಮಾಡ್ಕೊಂಡು ಇದೆಲ್ಲ ರೆಡಿ ಮಾಡಿ, ಅದರಲ್ಲೂ ಕೂಡ ಮನೆಯನ್ನೆಲ್ಲ ಸಿಮೆಂಟು ಧೂಳು ಎಲ್ಲ ಆಗಿಬಿಡುತ್ತೆ ಅಲ್ವಾ, ಅದಕ್ಕೆಲ್ಲ ಸ್ವಲ್ಪ ಸೊಲ್ಯೂಷನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಸೊ ಯಜಮಾನ್ರು ಫುಲ್ಲು ಟೆನ್ಷನಲ್ಲಿ, ಮನೆಯಲ್ಲಿ ಈ ಕೆಲಸ ಮುಗಿಯೋವರೆಗೂ ಇವರು ಟೆನ್ಷನ್ ಕಡಿಮೆನೇ ಆಗಲ್ಲ, ಅಷ್ಟು ಟೆನ್ಷನಲ್ಲಿ ಕೂತ್ಬಿಡ್ತಾರೆ. ಏನು ಮಾಡೋದಕ್ಕಾಗೋದಿಲ್ಲ, ಮಾಡ್ಕೊಳ್ಳೇಬೇಕಲ್ವ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ರೆಡಿಯಾಗಿದೆ ನೋಡಿ. ಈ ರೀತಿ ಎಲ್ಲ ಕವರ್ ಮಾಡಿಬಿಟ್ಟಿದ್ದೀವಿ. ಅದು ಡಸ್ಟು ಕೂಡ ಬರಬಾರ್ದು, ಸಿಮೆಂಟ್ ಕೂಡ ಎಲ್ಲ ಕಡೆ ಸ್ಪ್ರೆಡ್ ಆಗಬಾರ್ದು ಅಂತೇಳ್ಬಿಟ್ಟು ಇಷ್ಟೆಲ್ಲ ಸಾಧ್ಯವಾದಷ್ಟು ಕವರ್ ಮಾಡ್ಕೊಂಡಿದ್ದೀವಿ. ಆದರೂ ಕೂಡ ಅದು ಸಣ್ಣ ಕೆಲಸ ಅಲ್ಲ ಅಲ್ವಾ. ಸೊ ಮನೇಲೆಲ್ಲ ಫುಲ್ಲು ಡಸ್ಟು ಧೂಳು ಎಲ್ಲ ಬರ್ತಾನೇ ಇದೆ. ಈ ಮಿಷನ್ದು ಸೌಂಡ್ ಮಾತ್ರ ಇಡೀ ಏರಿಯಾದಲ್ಲಿನೇ ಸಾಕಪ್ಪ ಸಾಕು ಯಾವಾಗ ಮುಗಿಯುತ್ತೆ ಅನ್ನೋ ಥರ ಆಗಿಬಿಟ್ಟಿರುತ್ತೆ. ಸೊ ಇನ್ನು ಮನೆಯಲ್ಲಿರುವಾಗ ಕೇಳಬೇಕಾ? ಸೊ ನಮಗೂ ಹಾಗೆ ಆಗಿತ್ತು. ಅದಕ್ಕೋಸ್ಕರ ಬ್ಯಾಕ್ಗ್ರೌಂಡ್ ನಾನು ಎಲ್ಲ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆದರೂ ಕೂಡ ಆ ಸೌಂಡ್ ಹೇಗಿದೆ ಅಂತ ಸ್ವಲ್ಪ ಕೇಳಿಸ್ಕೊಳ್ಳಿ, ಇರಿಟೇಷನ್ ಆಗಬಾರ್ದು ಅಂತ ತುಂಬ ಕಡಿಮೆ ಇಟ್ಟಿದ್ದೀನಿ. ನೋಡಿ ಹೊರಗಡೆ ಹೇಗೆ ಸೌಂಡ್ ಇದೆ. ಆದರೂ ಇಂಥ ಸೌಂಡಲ್ಲಿ ನನ್ನ ಮಕ್ಕಳು ನೋಡಿ ಏನು ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು. ನನ್ನ ಮಗಳು ಸಾಮಾನ್ಯ ಮಲಗಿದ್ಲು. ಇಂಥ ಸೌಂಡ್ ಇದ್ದರೂ ಪರವಾಗಿಲ್ಲ, ಅವಳು ನಿದ್ದೆ ಬಂದರೆ ಮಲಗೇ ಬಿಡ್ತಾಳೆ. ಒಬ್ಬಳಿಗೆ ಬೋರ್ ಆಗಿಬಿಡ್ತು, ನಾವು ನಮ್ಮ ಕೆಲಸದಲ್ಲೇ ಬ್ಯುಸಿ ಆಗಿಬಿಟ್ವಿ. ಹಾಗಾಗಿ ಇವನು ಮಾತ್ರ ಟಿ ವಿನಲ್ಲೇ ಮಗ್ನನಾಗ್ಬಿಡ್ತಾನೆ ಇವನು. ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಅಭ್ಯಾಸ ತಪ್ಪಿಬಿಡುತ್ತಲ್ವ ಡೇ ಟೈಮಲ್ಲಿ ಮಲಗೋದು ಅಂತಂದರೆ. ಹಾಗಾಗಿ ಅವನು ಮಲಗೋ ರೂಢಿನೇ ತಪ್ಪಿಸ್ಕೊಂಡ್ಬಿಟ್ಟಿದ್ದಾನೆ. ಎಷ್ಟು ಹೇಳಿದ್ರು ಕೂಡ ರಜೆ ಇದೆಯಪ್ಪ ಮಲಗೋ ಅಂದರೆ ಮಲಗೋದೇ ಇಲ್ಲ. ಬನ್ನಿ ಮೇಲೆ ಹೋಗಿ ನೋಡೋಣ ಹೇಗೆ ನಡೆದಿದೆ ಕನ್ಸ್ಟ್ರಕ್ಷನು, ನಿಮಗೂ ಕೂಡ ತೋರಿಸ್ತೀನಿ. ಸೊ ನಾನು ಕೂಡ ಹೇಗೆ ನಡೆದಿದೆ ಅಂತ ನೋಡೇ ಇಲ್ಲ ಕೆಲಸ ಎಲ್ಲ. ಸೊ ಹಾಗಾಗಿ ಮೇಲ್ಗಡೆ ಈ ರೀತಿ ತುಂಬ ಜನ ಹೆಣ್ಮಕ್ಳು ಒಳ್ಳೆ ಮಿಷಿನ್ ವರ್ಕ್ ಮಾಡ್ದಂಗೆ ಮಾಡ್ತಾಯಿದ್ರು, ರೋಬೋಗಳ ಥರ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಎಲ್ಲರೂ ಓಡಾಡ್ಕೊಂಡು ಓಡಾಡಿಕೊಂಡು ಪಟ ಪಟ ಆಗಬೇಕು ಪಟ ಪಟ ಆಗಬೇಕು ಅಂತ ಹೇಳ್ಬಿಟ್ಟು. ಸೊ ಅವ್ರು ಹನ್ನೊಂದು ಗಂಟೆಯಿಂದ ಶುರು ಮಾಡಿಕೊಂಡ್ರೆ ಮಧ್ಯಾಹ್ನ ಮೂರು ಗಂಟೆ ಎರಡು ಗಂಟೆ ಅನ್ನೋಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಬಿಡ್ತಾರೆ. ಅಷ್ಟು ಪಟ ಪಟ ಅಂತ ಮಾಡ್ಕೊಂಬಿಡ್ತಾರೆ. ಸೊ ನಮ್ಮ ಇದೆಲ್ಲ ಬೀಮ್ ಬರುತ್ತಲ್ವ ಮೇಲ್ಗಡೆ, ಅದಕ್ಕೆಲ್ಲ ಸೆಂಟ್ರಿಂಗ್ ಹಾಕಿರ್ತಾರೆ. ಅಂದರೆ ಈ ರೀತಿ ಕಟ್ಟಿಗೆಗಳೆಲ್ಲ ಹಾಕಿರ್ತಾರೆ, ಅಲ್ಲೆಲ್ಲ ನಡೆದಾಡ್ತಿರ್ತಾರಲ್ವ ಆ ಥರದ್ದು ಜಾಗದಲ್ಲಿ. ಸೊ ಅಂಥಲ್ಲೆಲ್ಲ ಈ ರೀತಿ ಕಾಂಕ್ರೀಟ್ ಎಲ್ಲ ತುಂಬಿಕೊಳ್ತಾರೆ. ಈ ಥರ ತುಂಬಿಕೊಂಡಾಗಿದ್ದ ನಂತರ ಮತ್ತೆ ಏನು ಆರ್ ಸಿ ಸಿ ಕಾಂಕ್ರೀಟ್ ಮಾಡ್ಕೊಳ್ತಾರಲ್ವ, ಆ ಥರ ಒಂದು ಸರಿ ಮಾಡ್ಕೊಳ್ಬೇಕು. ಈ ಸಾರಿ ಒಂದು ಸರಿ ಈ ರೀತಿ ಮಾಡ್ಕೊಳ್ಬೇಕು. ಫಸ್ಟ್ ಇವಾಗ ಈ ರೀತಿ ಸುತ್ತಲೂ ಕೂಡ ನಡೆದಿದೆ. ಎಲ್ಲ ರೂಮ್ಗಳಿಗೂ ಕೂಡ ಈ ರೀತಿ ಬೀಮೆಲ್ಲ ಹಾಕ್ಕೊಂಡು ಅದಕ್ಕೆ ಕಾಂಕ್ರೀಟ್ನ ಹಾಕ್ತಾಯಿದ್ದಾರೆ ಇವಾಗ. ಸೊ ತುಂಬ ನಿಧಾನವಾಗಿ ನಡೀತಾ ಇದೆ ಕೆಲಸಗಳು. ಬೇಗ ಮುಗಿಬೇಕು ಮುಗಿಬೇಕು ಅಂತ ಅಂದ್ಕೊಂಡ್ರು ಕೂಡ ನಾವು ಅಂದ್ಕೊಂಡ್ರೆ ಆಗೋದೇ ಇಲ್ಲ. ಅದು ಯಾವಾಗ ಮುಗಿಬೇಕೋ ಆವಾಗ ಮುಗೀತಾ ಇರುತ್ತೆ. ಸೊ ಹೀಗೆ ನಡೀತಾ ಇದೆ ನಮ್ಮ ಕನ್ಸ್ಟ್ರಕ್ಷನ್ ಕೆಲಸಗಳು ಕೂಡ. ಏನೋ ಒಂಥರ ಗಡಿಬಿಡಿ, ಯಾವಾಗ ಮುಗಿಯುತ್ತೆ ಅನ್ನೋ ಒಂದು ಇದು ಜೊತೆಗೆ ಇದು ಏನು ಅಂತಂದರೆ ತುಂಬಾ ಟೆನ್ಷನ್ ಟೆನ್ಷನ್ ಇದೆಲ್ಲ ಕೂಡ ಕ್ಲಿಯರ್ ಆಗೋವರೆಗೂ ಆ ಥರ ಆಗ್ಬಿಟ್ಟಿದ್ದೀವಿ ಮನೆಯಲ್ಲಿ. ನೋಡಿ ಹೆಣ್ಮಕ್ಳು ಎಲ್ಲದು ಹೇಗೆ ಮಾಡ್ಕೊಳ್ತಿದ್ದಾರೆ ಕೆಲಸ ಅಂತ ಹೇಳ್ಬಿಟ್ಟು. ಸೊ ಈ ಕಡೆ ರೂಮ್ಗಳಿಗೆಲ್ಲ ಹಾಕ್ಕೊಂಡು ಆಲ್ಮೋಸ್ಟ್ ಮುಗಿಸ್ಬಿಟ್ಟಿದ್ದಾರೆ ಕೆಲಸವನ್ನು ಈ ಥರ ಎಲ್ಲ. ಇನ್ನು ಸ್ವಲ್ಪ ಉಳಿದಿತ್ತು, ಆ ಟೈಮಲ್ಲಿ ನಾವು ಬಂದು ಇದನ್ನು ನೋಡ್ತಾ ಇರೋದು. ಎಲ್ಲ ಕಡೆ ಫಿಲ್ ಮಾಡಿಬಿಟ್ಟಿದ್ದಾರೆ. ಅಲ್ಲಿಂದ ಈ ರೀತಿಯಾಗಿ ಕೊಡ್ತಾ ಇದ್ದಾರೆ. ಸೊ ನಮ್ಮ ಸಾಮಾನು ಎದ್ದಾದಮೇಲೆ ನೋಡಿ ಹೇಗೆ ಆಟ ಆಡ್ಕೊಳ್ತಾ ಇದ್ದಾಳೆ. ಸೊ ಮನೆಯಲ್ಲಿದ್ದರೆ ಈ ಥರ ಆಟ ಆಡ್ಕೊಳ್ತಾ ಆಟ ಮಾಡ್ತಾ ಹೀಗೆ ಇರ್ತಾರೆ. ಇವತ್ತು ಯಜಮಾನ್ರು ಕೂಡ ಮನೆಯಲ್ಲಿ ಕೆಲಸ ಇರೋದಕ್ಕೆ ಬ್ಯುಸಿ ಆಗಿಬಿಟ್ರಲ್ವ, ಹಾಗಾಗಿ ಇವರು ಅಜ್ಜಿ ಮನೆ ಕಡೆ ಹೋಗ್ಲಿಕ್ಕೆ ಆಗಲೇ ಇಲ್ಲ. ಇರಲಿ, ಇಲ್ಲೇ ಆಟ ಆಡ್ಕೊಂಡಿರ್ತಾರೆ ನೋಡಿಕೊಂಡು ಅಂತ. ಬಟ್ ಸೌಂಡ್ ತುಂಬ ಜಾಸ್ತಿ ಇತ್ತಲ್ವ, ಈ ಸೌಂಡಲ್ಲಿ ಮಕ್ಕಳಿಗೆ ಇರಿಟೇಷನ್ ಆಗ್ಬೋದು, ಬೇಡ ಅಂತ ಅಂದ್ಕೊಳ್ತಿದ್ವಿ. ಬಟ್ ಆಗಲೇ ಇಲ್ಲ, ಆರಾಮಾಗಿ ಹಾಗೆ ಆಡ್ಕೊಂಡಿದ್ರು ಸ್ವಲ್ಪ ಹೊತ್ತು. ಸೊ ವಿಡಿಯೋನ ಎಂಡ್ ಮಾಡೋದಕ್ಕೂ ಮುಂಚೆ ನಿಮಗೂ ಕೂಡ Chandana's English academy ಅವ್ರದ್ದು ವಾಟ್ಸಪ್ ಗ್ರೂಪ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೀವು ಕೂಡ ಯಾರಾದರೂ ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗಬೇಕು, ನನಗೂ ಕೂಡ ತುಂಬ ಆಸಕ್ತಿ ಇದೆ ಅಂತ ಅಂದ್ಕೊಳ್ಳೋರು ಅಲ್ಲಿ ಹೋಗಿ ಕ್ಲಿಕ್ ಮಾಡಿಕೊಂಡು ಆ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ ನೀವು ಕೂಡ ಇಂಗ್ಲೀಷ್ನ ಆರಾಮಾಗಿ ಕನ್ನಡದಿಂದ ಇಂಗ್ಲೀಷಲ್ಲಿ ಕಲಿಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೂ ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇಷ್ಟ ಆದರೆ ಲೈಕ್ ಮಾಡೋದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಕೂಡ ಮರಿಬೇಡಿ. ಮತ್ತೆ ಸಿಗೋಣ.